ಈ ಬಾರಿಯ ಮೋದಿ ಸರ್ಕಾರದ ಬಜೆಟ್ ನಿಜವಾಗಿಯೂ ಆರ್ಥಿಕ ಸುಧಾರಣೆನ ಅಥವಾ ಇನ್ನೊಂದು ಚುನಾವಣಾ ಗಿಮಿಕ್ ಆಗಿದೆಯಾ? ಮಧ್ಯಮ ವರ್ಗಕ್ಕೆ ತೆರಿಗೆ ವಿನಾಯಿತಿ ನೀಡುವ ಮೂಲಕ ಸರ್ಕಾರ ನಿರುದ್ಯೋಗ, ಹಣದುಬ್ಬರ ಮತ್ತೆ ಆರ್ಥಿಕ ಕುಸಿತದಿಂದ ಗಮನವನ್ನು ಬೇರೆ ಕಡೆಗೆ ಸೆಳೆಯೋದಕ್ಕೆ ಪ್ರಯತ್ನ ಪಡ್ತಿದ್ಯಾ? ಬಿಹಾರಕ್ಕೆ ವಿಶೇಷ ಪ್ಯಾಕೇಜ್ ಯಾಕೆ ಸಿಗ್ತಾ ಇದೆ? ಇದು ಚುನಾವಣೆಗೂ ಮುನ್ನ ಕೇವಲ ರಾಜಕೀಯ ತಂತ್ರನ? 12 ಲಕ್ಷದವರೆಗಿನ ಆದಾಯಕ್ಕೆ ತೆರಿಗೆ ಇಲ್ಲವಾಗಿರೋದ್ರಿಂದ ಸರ್ಕಾರ ಆ ಆದಾಯ ನಷ್ಟವನ್ನ ಹೇಗೆ ಸರಿದೂಗಿಸುತ್ತೆ? ಈ ಬಜೆಟ್ ನಿಜವಾಗಿಯೂ ಬಡವರು, ರೈತರು ಮತ್ತೆ ಕಾರ್ಮಿಕರಿಗೆ ಎಷ್ಟು ಪ್ರಯೋಜನಕಾರಿ ಅಥವಾ ಕಾರ್ಪೊರೇಟ್ಗಳಿಗೆ ಅನುಕೂಲವಾಗುವಂತೆ ಇದೆಯಾ? ಹೆಚ್ಚುತ್ತಾ ಇರುವಂತಹ ರಾಷ್ಟ್ರೀಯ ಸಾಲ ಮತ್ತೆ ಬಡ್ಡಿ ಪಾವತಿಗಳೊಂದಿಗೆ ಈ ಬಜೆಟ್ ತಾತ್ಕಾಲಿಕ ಪರಿಹಾರನ ಅಥವಾ ಎದುರಾಗಲಿರುವಂತಹ ಆರ್ಥಿಕ ಬಿಕ್ಕಟ್ಟಿನ ಎಚ್ಚರಿಕೆನ? ಈ ಬಜೆಟ್ ನಿಜವಾದ ಸುಧಾರಣೆಗಾಗಿ ಪ್ರಯತ್ನ ಪಟ್ಟಿದೆಯಾ ಅಥವಾ ಸರ್ಕಾರದ ವೈಫಲ್ಯಗಳನ್ನ ಮುಚ್ಚಾಕೋದಿಕ್ಕೆ ಕೇವಲ ಸಂಖ್ಯೆಗಳ ಆಟನ? nirmala sitharaman ಅವರು ಶನಿವಾರ ಮಂಡಿಸಿರುವಂತಹ ಈ ವರ್ಷದ ಬಜೆಟ್ ದೇಶದ ಆರ್ಥಿಕತೆಗೆ ಏನಾದ್ರೂ ಟಾನಿಕ್ ನೀಡುತ್ತಾ ಅಥವಾ ಬರೀ ಅಂಕಿ ಸಂಖ್ಯೆಗಳ ಆಟ ಮಾತ್ರ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಮೋದಿ ಸರ್ಕಾರದ ಬಜೆಟ್ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಬಜೆಟ್ ಅಧಿವೇಶನಕ್ಕೂ ಮುನ್ನ ಪ್ರಧಾನಿ ಮೋದಿ ಅವರು ಬಡವರು ಮತ್ತೆ ಮಧ್ಯಮ ವರ್ಗದವರ ಕಲ್ಯಾಣಕ್ಕಾಗಿ ಲಕ್ಷ್ಮಿಯನ್ನ ಪ್ರಾರ್ಥಿಸೋದಾಗಿ ಹೇಳಿದ್ರು. ಆ ರೀತಿ ಲಕ್ಷ್ಮೀ ದೇವಿಯ ವರಾನೇ ಇರಬೇಕು ಅನ್ನೋ ಹಾಗೆ ಈ ಬಜೆಟ್ ನಲ್ಲಿ ಬಹಳ ಮುಖ್ಯವಾದಂತ ಒಂದು ಘೋಷಣೆಯನ್ನ ಮಾಡಲಾಗಿದೆ. ಒಂದು ವರ್ಷದಲ್ಲಿ 12 ಲಕ್ಷ ಆದಾಯ ಗಳಿಸ್ತಾ ಇದ್ರೆ ಅಂಥವ್ರು ಯಾವುದೇ ತೆರಿಗೆಯನ್ನ ಪಾವತಿಸುವಂತ ಅಗತ್ಯ ಇಲ್ಲ. ಅಂದ್ರೆ ಇದನ್ನ ಸರಳವಾಗಿ ನಾವು ಹೇಳೋದಾದ್ರೆ 12 ಲಕ್ಷಕ್ಕೆ ಶೂನ್ಯ ತೆರಿಗೆ. ಆದ್ರೆ ಇಲ್ಲೊಂದು ಲೆಕ್ಕಾಚಾರ ಇದೆ. ನೀವು ಒಂದು ವರ್ಷದಲ್ಲಿ 12 ಲಕ್ಷ ಗಳಿಸ್ತಾ ಇದ್ರೆ ಮೊದಲು 4 ಲಕ್ಷಕ್ಕೆ ಶೂನ್ಯ ತೆರಿಗೆ, 4 ಲಕ್ಷದಿಂದ 8 ಲಕ್ಷದವರೆಗೆ 5% ತೆರಿಗೆಯನ್ನ ಪಾವತಿಸಬೇಕು, 8 ಲಕ್ಷದಿಂದ 12 ಲಕ್ಷದವರೆಗೆ 10% ತೆರಿಗೆಯನ್ನ ಪಾವತಿಸಬೇಕು. ಈಗ ಸ್ಟ್ಯಾಂಡರ್ಡ್ ಡಿಡಕ್ಷನ್ 75,000 ರೂಪಾಯಿ ಮಾಡಲಾಗಿದೆ. ತಾಂತ್ರಿಕವಾಗಿ 12.75 ಲಕ್ಷ ತೆರಿಗೆ ಸ್ಲ್ಯಾಬ್ಗಳು ಬದಲಾಗಿಲ್ಲ, ರಿಯಾಯಿತಿ ಬದಲಾಗಿದೆ. ಅಂದ್ರೆ ಇದರರ್ಥ ನಿಮ್ಮ ಸಂಬಳ 12.76 ಲಕ್ಷ ರೂಪಾಯಿ ಆಗಿದ್ರೆ ನೀವು ಬಹುತೇಕ ಅದೇ ತೆರಿಗೆನೆ ಪಾವತಿಸಬೇಕಾಗತ್ತೆ. 1 ಲಕ್ಷದವರೆಗೆ ಗಳಿಸುವಂತ ಯಾರಾದ್ರೂ ಸಂತೋಷವಾಗಿರ್ತಾರೆ ಮತ್ತೆ 1 ಲಕ್ಷಕ್ಕಿಂತ ಹೆಚ್ಚು ಗಳಿಸೋರು ದುಃಖಿತರಾಗ್ತಾರೆ. ರಾಹುಲ್ ಗಾಂಧಿ ಇದನ್ನ ಬ್ಯಾಂಡೆಡ್ ಬಜೆಟ್ ಅಂತ ಕರೆದಿದ್ದಾರೆ. ಆರ್ಥಿಕತೆ ಇಷ್ಟೊಂದು ಕೆಟ್ಟ ಸ್ಥಿತಿಯಲ್ಲಿರುವಾಗ ಕೆಲವರು ಇದನ್ನ ಬೇಕಾರ್ ಬಜೆಟ್, ಬ್ಯಾಂಡೇಜ್ ಬಜೆಟ್ ಅಂತ ಕರೀತಾ ಇದ್ದಾರೆ. ಈ ಬಜೆಟ್ ಬಗ್ಗೆ ಸಾಕಷ್ಟು ವ್ಯಾಖ್ಯಾನಗಳಿವೆ. ರಾಜಕೀಯ ಈ ಬಜೆಟ್ ಅನ್ನ ಹೇಗ್ ರೂಪಿಸಿದೆ ಅನ್ನುವಂಥ ಚರ್ಚೆ ಆಗ್ತಾ ಇದೆ. ದೆಹಲಿ ಚುನಾವಣೆ ಹೊತ್ತಿನ ರಾಜಕೀಯ ಇದೆ, ಬರ್ತಾ ಇರುವಂತಹ ಬಿಹಾರ ಚುನಾವಣೆ ಹಿನ್ನೆಲೆಯಲ್ಲಿ ರಾಜಕೀಯ ಇದೆ. ಬಿಹಾರಕ್ಕೆ ಬಹಳಷ್ಟು ಕೊಡುಗೆಗಳನ್ನ ನೀಡಲಾಗಿದೆ. ಬಿಹಾರವನ್ನ ಬಜೆಟ್ನ ಭಾಗವಾಗಿ ಚರ್ಚೆ ಮಾಡಲಾಗ್ತಾ ಇದೆ. ಆಕ್ರೋಶಿತ ಮಧ್ಯಮ ವರ್ಗದ ಕೋಪವನ್ನ ಪರಿಹರಿಸಲಾಗಿದೆ ಅನ್ನೋದು ನಿಜ ಆದ್ರೂ ಕೂಡ ರಾಜಕೀಯ ಇದರೊಂದಿಗೆ ಸೇರಿದೆ ಅನ್ನೋದನ್ನ ಜನರು ಮರ್ತು ಬಿಡ್ತಾರೆ. ಸರ್ಕಾರ ವಿಶಾಲ ಆರ್ಥಿಕತೆಯನ್ನ ಬೆಂಬಲಿಸೋದಿಕ್ಕೆ ಸಾಧ್ಯವಾಗುತ್ತಾ? ಈ ಬಜೆಟ್ ಆರ್ಥಿಕತೆಗೆ ಪೂರಕವಾಗಿದೆಯಾ? ಜಿಡಿಪಿ ಬೆಳವಣಿಗೆ, ಅಂತಾರಾಷ್ಟ್ರೀಯ ಹೂಡಿಕೆ, ಉಳಿತಾಯ ಎಲ್ಲಾನು ಕುಸಿದಿದೆ. ಈ ಬಜೆಟ್ನ ಗಮನ ಯಾರ ಮೇಲಿತ್ತು ಮತ್ತೆ ಯಾರ ಮೇಲೆ ಇರ್ಲಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಮಧ್ಯಮ ವರ್ಗದ ಮೇಲೆ ಗಮನ ಇತ್ತು. nirmala sitharaman ಅವರು ಸಂಬಳ ಪಡೆಯುವ ವರ್ಗದ ಬಗ್ಗೆ ಮಾತಾಡಿದ್ದಾರೆ.
ನೀವು ಈ ದೊಡ್ಡ ನಡೆಯನ್ನ ನೋಡಿದ್ರೆ ಅಲ್ಲಿ ನಿಮಗೆ ಇಷ್ಟು ದೊಡ್ಡ ವಿನಾಯಿತಿಯನ್ನ ನೀಡಲಾಗಿದೆ. 2023-24ರ ಆರ್ಥಿಕ ವರ್ಷದಲ್ಲಿ 7.5 ಕೋಟಿ IT returns ಗಳನ್ನ ಸಲ್ಲಿಸಲಾಗಿದೆ. ಇದರಲ್ಲಿ 6.5 ಕೋಟಿ ರಿಟರ್ನ್ 12 ಲಕ್ಷಕ್ಕಿಂತ ಕಡಿಮೆ ಆದಾಯದವರಿಂದ ಬಂದದ್ದು. ಅಂದ್ರೆ ಇದರ ಅರ್ಥ ಈ ವಿನಾಯಿತಿಯೊಂದಿಗೆ ಸಲ್ಲಿಸಲಾದಂತಹ ತೆರಿಗೆ 87% ಈ ವರ್ಷ ಶೂನ್ಯ ತೆರಿಗೆ ವ್ಯಾಪ್ತಿಯ ಆದಾಯದ್ದು. ಇಲ್ಲಿ ಅನ್ವಯಿಸಲಾದಂತಹ ದೊಡ್ಡ ಷರತ್ತು ಅಂತ ಅಂದ್ರೆ ಅದು ಹೊಸ ತೆರಿಗೆ ಪದ್ಧತಿಯಲ್ಲಿ ಮಾತ್ರ ಅನ್ವಯಿಸುತ್ತೆ. ಹಳೆಯ ತೆರಿಗೆ ಪದ್ಧತಿ ಒಂದ್ ಸ್ವಲ್ಪನೂ ಬದಲಾಗಿಲ್ಲ. ಸರ್ಕಾರ ನಿಮ್ಮನ್ನ ಹೊಸ ತೆರಿಗೆ ಪದ್ಧತಿಗೆ ತಳ್ಳೋದಿಕ್ಕೆ ಬಯಸುತ್ತೆ. ಈಗ ಇಲ್ಲಿನ ಸಮಸ್ಯೆ ಏನು ಅಂತ ಅಂದ್ರೆ, ನಿಮಗ್ ಉಳಿಸೋದಿಕ್ ಸಹಾಯ ಮಾಡ್ತಿದ್ದಂತ ಹಳೆಯ ತೆರಿಗೆ ಪದ್ಧತಿ ಅಲ್ಲಿ ನಿಮಗೆ ವಿನಾಯಿತಿಗಳನ್ನ ನೀಡ್ತಾ ಇತ್ತು. ಆದ್ರೆ ನಿಮಗೆ ಆ ವಿನಾಯಿತಿಗಳು ಸಿಗೋದಿಲ್ಲ. ಆದ್ರಿಂದ ನೀವು ಉಳಿಸೋದಿಕ್ ಪಡಿತಾ ಇದ್ದಂತ ಪ್ರೋತ್ಸಾಹವನ್ನ ತೆಗೆದುಹಾಕ್ಲಾಗತ್ತೆ. ಆದ್ರೆ ಅದೇ ಸಮಯದಲ್ಲಿ ಬಾಡಿಗೆ ಮೇಲಿನ TDS ಮಿತಿಯನ್ನ 2.4 ಲಕ್ಷದಿಂದ 6 ಲಕ್ಷಕ್ಕೆ ಹೆಚ್ಚು ಮಾಡಲಾಗಿದೆ. ಆದ್ರಿಂದ ಬಾಡಿಗೆದಾರರು ಮತ್ತೆ ಮನೆ ಮಾಲೀಕರು ಇಬ್ರು ಸ್ವಲ್ಪ ಪರಿಹಾರವನ್ನ ಪಡಿತಾರೆ. ಮತ್ತು ವಿದೇಶಿ ಹಣ ರವಾನೆಯ ಮೇಲಿನ TCS ಮಿತಿಯನ್ನ 7 ಲಕ್ಷದಿಂದ 10 ಲಕ್ಷಕ್ಕೆ ಹೆಚ್ಚು ಮಾಡಲಾಗಿದೆ. ಆದ್ರಿಂದ ನೀವು ಹಣವನ್ನ ಕಳಿಸ್ತಾ ಇದ್ರೆ ಅದರಲ್ಲೂ ಕೂಡ ನಿಮಗೆ ಸ್ವಲ್ಪ ಲಾಭ ಸಿಗುತ್ತೆ. ಬಡ್ಡಿ ಆದಾಯದ ಮೇಲಿನ ತೆರಿಗೆ ಕಡಿತ ಮಿತಿಯನ್ನ ದ್ವಿಗುಣಗೊಳಿಸಲಾಗಿದೆ. ನೀವು ಆಸ್ತಿ ವಿಷಯಕ್ಕೆ ಬಂದ್ರೆ ನೀವು ಯಾವುದೇ ಹೆಚ್ಚುವರಿ ತೆರಿಗೆಯನ್ನ ಪಾವತಿಸದೆ 2 ಆಸ್ತಿಗಳನ್ನ ಹೊಂದಬಹುದು. ಈಗ ಇದರಲ್ಲಿ ರಾಜಕೀಯ ಇದೆಯಾ ಅಥವಾ ಇಲ್ವಾ? ಇದರಲ್ಲಿ ಯಾವುದೇ ಸಂದೇಹ ಇಲ್ಲ. ರಾಜಕೀಯ ಮತ್ತೆ ಅರ್ಥಶಾಸ್ತ್ರ ಜೊತೆಯಾಗಿನೇ ಇರುತ್ತವೆ. ದೆಹಲಿ ಚುನಾವಣೆಗೆ ಮೊದಲು ಇಷ್ಟು ದೊಡ್ಡ ಘೋಷಣೆ ಎಲ್ಲೋ ಅದರ ಪರಿಣಾಮವನ್ನ ಬೀರಲಿದೆ. ನೆನಪಿಡಿ, ಇದು ಕೇವಲ ಸಂಬಳದ ವಿನಾಯಿತಿ. ಅಲ್ಪಾವಧಿಯ ಬಂಡವಾಳ ಲಾಭ ತೆರಿಗೆ ಮತ್ತೆ ದೀರ್ಘಾವಧಿಯ ಬಂಡವಾಳ ಲಾಭ ತೆರಿಗೆ ಇದ್ರೆ ನಿಮಗೆ ಯಾವುದೇ ಪ್ರಯೋಜನ ಸಿಗೋದಿಲ್ಲ. ಇದರಿಂದ ನೀವು ಪೂರ್ಣ ತೆರಿಗೆಯನ್ನ ಪಾವತಿ ಮಾಡ್ಲೇಬೇಕಾಗತ್ತೆ. GST ಮೂಲಕ ನಷ್ಟ ಆಗ್ತಾ ಇರುವಂತಹ 1 ಲಕ್ಷ ಕೋಟಿ ರೂಪಾಯಿಗಳನ್ನ ಸರ್ಕಾರ ಹೇಗಾದ್ರೂ ಮಾಡಿ ನಿಮ್ಮಿಂದಾನೇ ವಸೂಲಿ ಮಾಡುತ್ತೆ ಅಂತ ಅನೇಕರು ಹೇಳ್ತಾರೆ. ಆದ್ರೆ ಕೆಲವು ವಸ್ತುಗಳ ಬೆಲೆಯನ್ನ ಕಡಿಮೆ ಮಾಡಲಾಗಿದೆ. ಮೊಬೈಲ್ ಫೋನ್ ನಲ್ಲಿ ಬಳಸುವಂತಹ ಭಾಗಗಳು, ಬ್ಯಾಟರಿ ಉತ್ಪಾದನಾ ತೆರಿಗೆಗಳನ್ನ ಕಡಿಮೆ ಮಾಡಲಾಗಿದೆ. ಕ್ಯಾನ್ಸರ್ ಮತ್ತೆ ಅಪರೂಪದ ಕಾಯಿಲೆಗಳಿಗೆ 36 ಔಷಧಿಗಳಿಗೆ ಕಸ್ಟಮ್ ಸುಂಕದಿಂದ ವಿನಾಯಿತಿಯನ್ನ ನೀಡಲಾಗಿದೆ. ಕೋಬಾಲ್ಟ್ ಉತ್ಪನ್ನಗಳು, ಸೀಸ, ಸತು, ಲಿಥಿಯಂ, ಅಯಾನ್ ಬ್ಯಾಟರಿಗಳು, ಸ್ಕ್ರ್ಯಾಪ್, 12 ಹೆಚ್ಚು ನಿರ್ಣಾಯಕ ಖನಿಜಗಳ ಮೇಲಿನ ಸುಂಕವನ್ನ ತೆಗೆದುಹಾಕಲಾಗಿದೆ. ವಸ್ತುಗಳನ್ನ ಆಮದು ಮಾಡಿಕೊಳ್ಳೋದು ಈಗ ಸುಲಭವಾಗಿದೆ. ಹಡಗು ನಿರ್ಮಾಣ ವಿನಾಯಿತಿಯನ್ನು ಇನ್ನೂ 10 ವರ್ಷಗಳ ಕಾಲ ನೀಡಲಾಗಿದೆ. ರಾಜಕೀಯ ಆಟನೂ ಬಹಳ ಜೋರಾಗಿನಿದೆ. ಬಿಹಾರಕ್ಕೆ ಎದ್ದು ಕಾಣುವಷ್ಟು ಕೊಡುಗೆಗಳು ಸಿಕ್ಕಿವೆ. ಬಿಹಾರದ ಬಗ್ಗೆ ಮಾತನಾಡುವಾಗ ಹಣಕಾಸು ಸಚಿವೆ nirmala sitharaman ಅವರು ಕೂಡ ನಗ್ತಾ ಇದ್ರು. ಡಿಎಂಕೆಯ ಕನಿಮೋಳಿ ಸಂಸತ್ತಿನಲ್ಲಿ ಮೊದಲ ಬಾರಿಗೆ ಬಿಹಾರ ಬಜೆಟ್ ಕೇಳೋದಕ್ಕೆ ಅವಕಾಶ ಸಿಕ್ಕಿದೆ ಅಂತ ಟ್ವೀಟ್ ಮೂಲಕ ಲೇವಡಿ ಮಾಡಿದ್ದಾರೆ. ದೆಹಲಿ ಚುನಾವಣೆ ಆಗಿರ್ಲಿ ಅಥವಾ ಬಿಹಾರವಾಗಿರ್ಲಿ ಅಥವಾ ಮಧ್ಯಮ ವರ್ಗ ಆಗ್ಲಿ, ಇಲ್ಲಿ ಪ್ರಶ್ನೆ ಏನು ಅಂತಂದ್ರೆ ಈ ಬಜೆಟ್ ನಲ್ಲಿ ವಿಷನ್ ಅಥವಾ ದೂರದೃಷ್ಟಿ ಎಲ್ಲಿದೆ? ಒಂದು ವಿಷಯ ಏನು ಅಂತಂದ್ರೆ ದೇಶದಲ್ಲಿ ಹಣ ಕಡಿಮೆ ಬರ್ತಾ ಇದೆ ಅಂತ ಸರ್ಕಾರಕ್ಕೆ ನಿಧಾನವಾಗಿ ಅರ್ಥ ಆಗ್ತಿದೆ. ವಿದೇಶಿ ಹೂಡಿಕೆಗಳು ಕಡಿಮೆ ಆಗ್ತಾ ಇವೆ. ಅದಕ್ಕಾಗಿನೇ ಬಹಳ ನಿರ್ಣಾಯಕ ವಲಯ ಅಂತ ಪರಿಗಣಿಸಲಾದಂತಹ ವಿಮೆಯಲ್ಲಿ FDI ಅನ್ನ 100%ಕ್ಕೆ ಹೆಚ್ಚಿಸಲಾಗಿದೆ. ಇದು ವಿದೇಶಿ ರೈತರು ಭಾರತಕ್ಕೆ ಬರೋದಕ್ಕೆ ಸಹಾಯ ಮಾಡುತ್ತೆ. ಆದ್ರೆ ಇದು ವಿಶಾಲ ಆರ್ಥಿಕತೆಯಲ್ಲಿನ ಸಮಸ್ಯೆಯನ್ನ ಪರಿಹರಿಸುತ್ತಾ? ಈ ಪ್ರಶ್ನೆಗೆ ಉತ್ತರ ಏನು ಅಂತಂದ್ರೆ ಆರ್ಥಿಕತೆ ಎಷ್ಟು ಕೆಟ್ಟದಾಗಿದೆ ಅಂತ ಸರ್ಕಾರನೇ ನಮಗೆ ಹೇಳುತ್ತೆ. ಸಂಬಳ ಪಡೆಯುವವರು, ಸ್ವ ಉದ್ಯೋಗಿಗಳು, ನಿಜವಾದ ವೇತನವನ್ನ ಪಡೆಯುವವರು 2017-18 ಮಟ್ಟಕ್ಕೆ ಹೋಗಿದ್ದಾರೆ.
ಆರ್ಥಿಕ ಸಮೀಕ್ಷೆ 2023-24ರಲ್ಲಿ ಸಾಮಾನ್ಯ ವ್ಯಕ್ತಿಯ ಸಂಬಳ 2017-18 ಮಟ್ಟದಲ್ಲಿದೆ ಅಂತ ತೋರಿಸುತ್ತೆ. ಹಾಗಾದ್ರೆ ನಿಮ್ಮ ಜೇಬಿನಲ್ಲಿರುವಂತಹ ಹಣ ಕಳೆದ 5-6 ವರ್ಷಗಳಿಂದ ಅಲ್ಲೇ ಇದೆ. 70 ಗಂಟೆಗಳು, 80 ಗಂಟೆಗಳು ಅಥವಾ 18 ಗಂಟೆಗಳ ಕಾಲ ಕೆಲಸ ಮಾಡುವಂತ ಈ ನಿಷ್ಪ್ರಯೋಜಕ ಚರ್ಚೆಗಳೇ ಇಲ್ಲಿ ನಡೆದಿವೆ. ನೀವು ವಾರಕ್ಕೆ 60 ಗಂಟೆಗಳಿಗಿಂತ ಹೆಚ್ಚು ಕೆಲಸ ಮಾಡಿದ್ರೆ ಅದು ಮಾನಸಿಕ ಯೋಗಕ್ಷೇಮಕ್ಕೆ ಕೆಟ್ಟದ್ದು ಅಂತ ಆರ್ಥಿಕ ಸಮೀಕ್ಷೆ ಹೇಳುತ್ತೆ. ಯಾರಾದ್ರೂ ಒಂದು ದಿನಕ್ಕೆ 12 ಗಂಟೆಗಳಿಗಿಂತ ಹೆಚ್ಚು ಕೆಲಸ ಮಾಡಿದ್ರೆ ಅದು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಭಾರತದಲ್ಲಿ ಎಲ್ರಿಗೂ ಒಳ್ಳೆಯ ದಿನಗಳು ಬಂದಿಲ್ಲ ಅಂತ ಅರ್ಥ ಅಲ್ಲ. ಕಾರ್ಪೊರೇಟ್ ಲಾಭಗಳು 15 ವರ್ಷಗಳ ಗರಿಷ್ಠ ಮಟ್ಟದಲ್ಲಿವೆ, ಆದ್ರೆ ನಿಜವಾದ ವೇತನಗಳು ಅಲ್ಲೇ ನಿಂತು ಬಿಟ್ಟಿವೆ. ನಾವು ಪರಿಣಾಮಕಾರಿ ಹೂಡಿಕೆಗಳ ಮೇಲೆ ಕೇಂದ್ರೀಕರಿಸಬೇಕು ಅಂತ ಆರ್ಥಿಕ ಸಮೀಕ್ಷೆ ಹೇಳುತ್ತೆ, ಆದ್ರೆ ಬಿಕ್ಕಟ್ಟಿದೆ ಅಂತ ಸರ್ಕಾರ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಈಗ ಡಾಲರ್ ಎದುರು ರೂಪಾಯಿ 86.65 ಮುಟ್ಟಿರೋದಕ್ಕೆ ದಾಖಲೆಯ ಕನಿಷ್ಠ ಮಟ್ಟ ಆಗಿದೆ. ಹಾಗಾದ್ರೆ ರೂಪಾಯಿ ಅಪಮೌಲ್ಯೀಕರಣ ಇನ್ನೂ ನಡೀತಾ ಇದೆ. ಇದರ ಜೊತೆಗೆ ಆದಾಯ ಅಸಮಾನತೆ, ಮಧ್ಯಮ ವರ್ಗ ಹಣವನ್ನ ಉಳಿಸುತ್ತೆ, ಆದ್ರೆ ಬಡವರ ಬಗ್ಗೆ ಏನು? ಹಾಗಾದ್ರೆ ಸರ್ಕಾರದ ದತ್ತಾಂಶ ನಾವು 1950ರ ಮಟ್ಟವನ್ನ ತಲುಪಿದ್ದೀವಿ ಅಂತ ತೋರ್ಸುತ್ತೆ. ಶ್ರೀಮಂತರು ಮತ್ತೆ ಬಡವರ ನಡುವಿನ ವ್ಯತ್ಯಾಸ ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಶ್ರೀಮಂತರು ತಮ್ಮ ಉತ್ಪನ್ನವನ್ನ ಖರೀದಿ ಮಾಡೋದಕ್ಕೆ ಯಾರೂ ಇಲ್ಲದ ಕಾರಣ ಹೆಚ್ಚು ಕಾಲ ಶ್ರೀಮಂತರಾಗಿ ಉಳಿಯೋದಕ್ಕೂ ಸಾಧ್ಯ ಆಗೋದಿಲ್ಲ. ಈಗ ಮತ್ತೊಂದ್ ಕಡೆಗೆ ಸೆನ್ಸೆಕ್ಸ್ 23 ವರ್ಷಗಳಲ್ಲಿ ಮೊದಲ ಬಾರಿಗೆ 4 ತಿಂಗಳ ನಷ್ಟದ ಸರಣಿ ನಡೀತಾ ಇದೆ. ಆದ್ರಿಂದ ಮಾರುಕಟ್ಟೆಯು ಕೂಡ ಕೆಟ್ಟ ಸ್ಥಿತಿಯಲ್ಲಿದೆ. ಇವತ್ತು ಮಧ್ಯಮ ವರ್ಗಕ್ಕೆ ಸರ್ಕಾರ ಸ್ವಲ್ಪ ಪರಿಹಾರವನ್ನ ನೀಡಿದೆ, ಅವರಿಗೆ ಒಂದು ಸಣ್ಣ ಬ್ಯಾಂಡೇಜ್ ಅನ್ನ ಹಾಕಿದೆ. ಆದ್ರೆ ಆರ್ಥಿಕತೆ ಕೆಟ್ಟ ಸ್ಥಿತಿಯಲ್ಲಿದೆ ಮತ್ತು ಸರ್ಕಾರ ಆ ಕೆಟ್ಟ ಸ್ಥಿತಿಯನ್ನ ಸರಿಪಡಿಸೋದಿಕ್ಕೆ ಸಾಧ್ಯ ಇಲ್ಲ. ಅಲ್ಪಸಂಖ್ಯಾತರನ್ನ ತಾರತಮ್ಯದಿಂದ ನೋಡೋದ್ರಲ್ಲಿ ಅಥವಾ ಮಸೀದಿ ಅಗೆಯೋದ್ರಲ್ಲಿ, ಮಾಧ್ಯಮಗಳನ್ನ ನಿಯಂತ್ರಿಸೋದ್ರಲ್ಲಿ, ವಿರೋಧ ಪಕ್ಷವನ್ನ ಜೈಲಿಗೆ ಕಳಿಸೋದ್ರಲ್ಲಿ, ನಿರೂಪಣೆಯನ್ನ ನಿಯಂತ್ರಿಸೋದ್ರಲ್ಲಿ ಸರ್ಕಾರ ಫುಲ್ ಬ್ಯುಸಿ ಆಗ್ಬಿಟ್ಟಿದೆ. ಹೀಗಿರುವಾಗ ಆರ್ಥಿಕತೆಯ ಮೇಲೆ ಗಮನ ಕೇಂದ್ರೀಕರಿಸೋದಕ್ಕೆ ಅದಕ್ಕೆ ಸಮಯ ಎಲ್ಲಿದೆ ಪಾಪ? ಎಷ್ಟು ಹಣವನ್ನ ಎಲ್ಲಿ ಖರ್ಚು ಮಾಡ್ಲಾಗ್ತಾ ಇದೆ ಮತ್ತೆ ಎಷ್ಟು ಹಣ ಎಲ್ಲಿಂದ ಬರ್ತಾ ಇದೆ ಅನ್ನೋದು nirmala sitharaman ಅವರ ಭಾಷಣದಲ್ಲಿ ಅರ್ಥನೇ ಆಗೋದಿಲ್ಲಪ್ಪ. ಈ ಬಾರಿ 2025-26ರ ಹಣಕಾಸು ವರ್ಷಕ್ಕೆ ಪ್ರಸ್ತಾಪಿಸಲಾಗಿರೋದು 50,65,000 ಕೋಟಿ ರೂಪಾಯಿಗಳ ಬಜೆಟ್ ಆಗಿದೆ. ಇದರಲ್ಲಿ 12,76,000 ಕೋಟಿ ರೂಪಾಯಿ ಬಡ್ಡಿಯನ್ನ ಪಾವತಿಸೋದಕ್ಕೆ ಮಾತ್ರ ಉದ್ದೇಶಿಸಲಾಗಿದೆ. 2025-26ರ ಹಣಕಾಸು ವರ್ಷದ ಅಂತ್ಯದ ವೇಳೆಗೆ ಅಂದ್ರೆ ಮಾರ್ಚ್ 31, 2026ರ ವೇಳೆಗೆ ಭಾರತ ಸುಮಾರು 196 ಲಕ್ಷ ಕೋಟಿ ಸಾಲವನ್ನು ಹೊಂದಿರುತ್ತೆ ಅಂತ ಅಂದಾಜು ಮಾಡಲಾಗಿದೆ. ದೇಶದ ಬಜೆಟ್ ಅನ್ನ ತಾಂತ್ರಿಕ ಭಾಷೆಯಲ್ಲಿ ವಾರ್ಷಿಕ ಹಣಕಾಸು ಹೇಳಿಕೆ ಅಂತ ಕರೀಲಾಗತ್ತೆ. ಬಜೆಟ್ ಅನ್ನ ಹಣಕಾಸು ವರ್ಷದ ಆರಂಭದಲ್ಲಿ ಮತ್ತೆ ಕೊನೆಯಲ್ಲಿ ಮಂಡಿಸೋದ್ರಿಂದ ಬಜೆಟ್ ದಾಖಲೆಗಳು ಕಳೆದ ಹಣಕಾಸು ವರ್ಷಕ್ಕೆ ಸರ್ಕಾರ ಎಷ್ಟು ಗಳಿಸಿದೆ ಮತ್ತೆ ಸರ್ಕಾರ ಎಷ್ಟು ಖರ್ಚು ಮಾಡಿದೆ ಅನ್ನೋದ್ರ ಮಾಹಿತಿಯನ್ನು ಒಳಗೊಂಡಿರುತ್ತೆ. ಸರ್ಕಾರದ ಆದಾಯ ಬೇರೆ ಯಾವುದೇ ಒಂದು ಪ್ರಪಂಚದಿಂದ ಬರೋದಿಲ್ಲ. ಸರ್ಕಾರ ಒಂದಲ್ಲ ಒಂದ್ ರೀತಿಯಲ್ಲಿ ನಮ್ಮ ಮತ್ತೆ ನಿಮ್ಮ ಆದಾಯದ ಮೇಲೇನೆ ತೆರಿಗೆ ವಿಧಿಸೋ ಮೂಲಕ ತನ್ನ ಆದಾಯವನ್ನ ಸಂಗ್ರಹಿಸುತ್ತೆ. ಇದು ಸರ್ಕಾರದ ಆದಾಯದ ಮೂಲವಾಗಿದೆ. ಇದು ಸರ್ಕಾರದ ಖಜಾನೆಯ ಮೂಲವಾಗಿದೆ. ಸರ್ಕಾರ ಸಾಲ ಮಾಡಿದ್ರು ಕೂಡ ಅದು ನಮ್ಮ ಆದಾಯ ಮತ್ತು ಉಳಿತಾಯಕ್ಕೂ ಕೂಡ ಸಂಬಂಧಪಡುತ್ತೆ. ಅಂದ್ರೆ ಸರ್ಕಾರದ ಬಜೆಟ್ ಅಂತಂದ್ರೆ ನಮ್ಮ ಹಣ ಮತ್ತೆ ನಮ್ಮ ಖಾತೆನೇ ಅದು. ಸರ್ಕಾರ 2025-26ರ ಹಣಕಾಸು ವರ್ಷಕ್ಕೆ ಸುಮಾರು 50,65,000 ಕೋಟಿ ಬಜೆಟ್ ಅನ್ನ ಮಂಡಿಸಿದೆ. ಅಂದ್ರೆ 50,65,000 ಕೋಟಿ ರೂಪಾಯಿ ಖರ್ಚು ಮಾಡುವಂತಹ ಅಂದಾಜನ್ನ ಇಲ್ಲಿ ಮಂಡಿಸಲಾಗಿದೆ. ಇದರಲ್ಲಿ ಸರ್ಕಾರ ಸುಮಾರು 28 ಲಕ್ಷ ಕೋಟಿ ರೂಪಾಯಿಗಳನ್ನ ತೆರಿಗೆಯಿಂದಾನೇ ಸಂಗ್ರಹಿಸುತ್ತೆ. ಅಂದ್ರೆ ಆದಾಯ ತೆರಿಗೆ, ಕಾರ್ಪೊರೇಟ್ ತೆರಿಗೆ, GST, ಕೇಂದ್ರ ಸರ್ಕಾರ ವಿಧಿಸುವಂತಹ ಅಬಕಾರಿ ಸುಂಕ, ಕಸ್ಟಮ್ ಸುಂಕ ಮುಂತಾದ ಎಲ್ಲಾ ತೆರಿಗೆಗಳು. ಸರ್ಕಾರ ತೆರಿಗೆಯೇತರ ಮೂಲದಿಂದ ಸುಮಾರು 83,000 ಕೋಟಿ ರೂಪಾಯಿ ಆದಾಯವನ್ನ ಗಳಿಸುತ್ತೆ ಅಂತ ಅಂದಾಜು ಮಾಡಲಾಗಿದೆ. ಈ ತೆರಿಗೆಯೇತರ ಆದಾಯದ ವಿಶಾಲದ ಅರ್ಥ ಏನು ಅಂತ ಅಂದ್ರೆ ತೆರಿಗೆಯನ್ನು ಹೊರತುಪಡಿಸಿ ಸಂಗ್ರಹಿಸುವಂತ ಆದಾಯ ಇದು. ಸರ್ಕಾರ ಸರ್ಕಾರಿ ಕಂಪನಿಗಳ ಮೇಲೆ ಪಡೆಯುವಂತ ಲಾಭಾಂಶ ಮತ್ತೆ ಸರ್ಕಾರ ಮಾರಾಟ ಮಾಡುವಂತ ಸರ್ಕಾರಿ ಕಂಪನಿಗಳಿಂದ ಪಡೆಯುವಂತ ಹಣ, ಅಂಥ ಆದಾಯಗಳು ತೆರಿಗೆಯೇತರ ಆದಾಯದ ಅಡಿಯಲ್ಲಿ ಬರುತ್ತವೆ. ಈಗ ಒಟ್ಟಾರೆಯಾಗಿ ಸರ್ಕಾರ 2025-26ರ ಹಣಕಾಸು ವರ್ಷದಲ್ಲಿ ಸುಮಾರು 34,20,409 ಕೋಟಿ ರೂಪಾಯಿಗಳ ಹಣಕಾಸು ವ್ಯವಸ್ಥೆ ಮಾಡೋದಕ್ಕೆ ಸಾಧ್ಯವಾಗುತ್ತೆ ಅಂತ ಅಂದಾಜು ಮಾಡಲಾಗಿದೆ. ಆದ್ರೆ ಅಂದಾಜು ವೆಚ್ಚ 50,65,000 ಕೋಟಿ ರೂಪಾಯಿಗಳಷ್ಟಿದೆ. ಅಂದ್ರೆ ಈಗ ಸರ್ಕಾರ 15,68,000 ಕೋಟಿ ರೂಪಾಯಿಗಳ ಹಣಕಾಸಿನ ಕೊರತೆಯನ್ನು ಹೊಂದಿರುತ್ತೆ. ಈ ಹಣಕಾಸಿನ ಕೊರತೆಯನ್ನು ಸರಿದೂಗಿಸೋದಕ್ಕೆ ಸರ್ಕಾರ ಸಾಲವನ್ನ ಪಡೆಯುತ್ತೆ ಮತ್ತೆ ಈ ಸಾಲವನ್ನ ನಿಮ್ಮಿಂದಲೂ ಹಾಗೆ ನಮ್ಮಿಂದಲೂ ತೆಗೆದುಕೊಳ್ಳಲಾಗುತ್ತೆ. ಸರ್ಕಾರಕ್ಕೆ ಬದಲಾಗಿ ಮೀಸಲು ಬ್ಯಾಂಕ್ ಆಫ್ ಇಂಡಿಯಾ ಬಾಂಡ್ಗಳನ್ನ ನೀಡುತ್ತೆ. ಈ ಬಾಂಡ್ಗಳ ಮೇಲೆ ಸರ್ಕಾರ ಬ್ಯಾಂಕ್, ವಿಮಾ ಕಂಪನಿಗಳು ಮತ್ತೆ ಮ್ಯೂಚುವಲ್ ಫಂಡ್ಗಳಿಂದ ಸಾಲವನ್ನ ಪಡೆಯುತ್ತೆ. ಸರ್ಕಾರದ ಸಣ್ಣ ಬಜೆಟ್ ಯೋಜನೆಗಳಿಗಾಗಿ ಅಂಚೆ ಕಚೇರಿಯಂತ ಹಣಕಾಸು ಸಾಧನಗಳಲ್ಲಿ ನಾವು ಮತ್ತೆ ನೀವು ಠೇವಣಿ ಇಟ್ಟಂತ ಹಣವನ್ನ ಸಹ ಸರ್ಕಾರ ಸಾಲವಾಗಿ ಬಳಸುತ್ತೆ. ಅಂದ್ರೆ ಸರ್ಕಾರಿ ಸಾಲವನ್ನ ನಮ್ಮ ಮತ್ತೆ ನಿಮ್ಮ ಆದಾಯದ ಮೇಲೆ ಮಾತ್ರ ತೆಗೆದುಕೊಳ್ಳಲಾಗುತ್ತೆ. ಈ ರೀತಿಯಾಗಿ ಸರ್ಕಾರ ಸುಮಾರು 15,68,000 ಕೋಟಿ ಸಾಲವನ್ನ ಅಂದಾಜು ಮಾಡಿದೆ ಮತ್ತೆ ಅದು ವಿದೇಶದಿಂದಲೂ ಕೂಡ ತೆಗೆದುಕೊಳ್ಳುತ್ತೆ. ಈಗ ಪ್ರಶ್ನೆ ಇರೋದೇನು ಅಂತ ಅಂದ್ರೆ ಸರ್ಕಾರ ಈ 50.65 ಲಕ್ಷ ಕೋಟಿ ರೂಪಾಯಿಗಳನ್ನ ಎಲ್ಲಿ ಖರ್ಚು ಮಾಡುತ್ತೆ ಅನ್ನೋದು. 50,65,000 ಕೋಟಿ ರೂಪಾಯಿಗಳಲ್ಲಿ ಸರ್ಕಾರ ತನಗಾಗಿ ಅಂತ 12,076 ಕೋಟಿ ರೂಪಾಯಿಗಳನ್ನ ಮಾತ್ರ ಇಲ್ಲಿ ತೆಗೆದುಕೊಂಡಿದೆ. ಸರ್ಕಾರ ಇದನ್ನ ತಾನು ತೆಗೆದುಕೊಂಡ ಮತ್ತೆ ತೆಗೆದುಕೊಳ್ತಾ ಇರುವಂತಹ ಸಾಲದ ಮೇಲಿನ ಬಡ್ಡಿಯನ್ನ ಪಾವತಿಸೋದಕ್ಕೆ ಖರ್ಚು ಮಾಡುತ್ತೆ. ಅಸಲು ಕೂಡ ಅಲ್ಲ, 12,76,000 ಕೋಟಿ ರೂಪಾಯಿಗಳನ್ನ ಬಡ್ಡಿಯನ್ನ ಪಾವತಿಸೋದಕ್ಕೆ ಖರ್ಚು ಮಾಡ್ಲಾಗತ್ತೆ. ಇದು ಒಟ್ಟು ಬಜೆಟ್ನ ಸುಮಾರು 22%ರಷ್ಟಿದೆ. ಇದು ಬಜೆಟ್ನ ಒಂದು ಭಾಗವಾಗಿದೆ ಮತ್ತು ಸರ್ಕಾರದ ಒಟ್ಟು ಆದಾಯದ ಸುಮಾರು 40%ರಷ್ಟಿದೆ. ಮಾರ್ಚ್ 31, 2026ರ ಹೊತ್ತಿಗೆ ಕಳೆದ ಹಲವಾರು ವರ್ಷಗಳಿಂದ ಸರ್ಕಾರ ಬಜೆಟ್ ಮೇಲೆ ತೆಗೆದುಕೊಂಡಂತಹ ಸಾಲ 196 ಲಕ್ಷ ಕೋಟಿ ರೂಪಾಯಿಗಳಿಗೆ ಹೆಚ್ಚಾಗತ್ತೆ. ಕಳೆದ ವರ್ಷದವರೆಗೆ ಇದು 81 ಲಕ್ಷ ಕೋಟಿ ರೂಪಾಯಿಗಳಷ್ಟಿತ್ತು. ಈಗ ಬಜೆಟ್ 50,65,000 ಕೋಟಿ ರೂಪಾಯಿಗಳಷ್ಟಿದ್ದು ಸಾಲ 196 ಲಕ್ಷ ಕೋಟಿ ರೂಪಾಯಿ ಅಂತಂದ್ರೆ ಭಾರತದ ಸಾಲ ಅದ್ರ ವಾರ್ಷಿಕ ಬಜೆಟ್ಗಿಂತ 4 ಪಟ್ಟು ಹೆಚ್ಚಾಗಿದೆ. ಹಾಗಾದ್ರೆ ಭಾರತದ ಆಳವಾದ ಆರ್ಥಿಕ ಸಮಸ್ಯೆಗಳನ್ನ ಬಜೆಟ್ನಿಂದ ಮಾತ್ರ ಪರಿಹರಿಸಬಹುದಾ? ಬಜೆಟ್ ಭಾರತದ ತಲಾ ಆದಾಯವನ್ನು ಹೆಚ್ಚು ಮಾಡೋದಕ್ಕೆ ಸಾಧ್ಯ ಆಗತ್ತಾ? ಭಾರತದಲ್ಲಿ ನಿರುದ್ಯೋಗದ ಭಯಾನಕ ಸಮಸ್ಯೆಯನ್ನ ಬಜೆಟ್ ಕೊನೆಗೊಳಿಸೋದಿಕ್ ಸಾಧ್ಯ ಆಗತ್ತಾ? ಯಾಕಂತಂದ್ರೆ ನಿಜವಾದ ಸತ್ಯ ಏನು ಅಂತ ಅಂದ್ರೆ ದೇಶದ ಆರ್ಥಿಕ ಸಮಸ್ಯೆಗಳನ್ನ ಪರಿಹರಿಸೋದಕ್ಕೆ ಪ್ರಮುಖ ಮೂಲಭೂತ ಬದಲಾವಣೆಗಳು ಬೇಕಾಗತ್ತವೆ. ಬಜೆಟ್ನೊಂದಿಗೆ ಇಡೀ ವ್ಯವಸ್ಥೆ ಸುಧಾರಿಸಲಿದೆ ಅನ್ನುವಂತೆ ಬಜೆಟ್ ಬಗ್ಗೆ ಪದೇ ಪದೇ ಬಹಳ ದೊಡ್ಡದಾಗಿ ಹೇಳಲಾಗ್ತಾ ಇದೆ. ಆದ್ರೆ ಅದರ ರಚನೆ ಯಾವುದೇ ಬದಲಾವಣೆಯನ್ನ ಮಾತ್ರ ತರೋದಿಲ್ಲ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.